ನೀವು ಪ್ರತಿಭಟನೆ ಮಾಡೋರ್ನ ಹಿಡ್ಕೊಳ್ಳಿ ಅಂದ್ರೆ ಫೋನಲ್ಲಿ ಹಿಡ್ಕೊಬಿಟ್ಟು ನೀವು ಪೊಲೀಸ್ನವ್ರು ಹಿಡಿತೀನಿ ಅಂದ್ರೆ ಏನಾದ್ರು.
ಎಲ್ಲಿ ಮ್ಯಾಮ್ ನೀವು ಕಾಫಿ?
ಮತ್ತೆ ಪ್ರಧಾನ ಮಂತ್ರಿ ಎಗನೆಸ್ಟ್ ಮಾತಾಡ್ಬೋದು, ಮತ್ತೆ ರಾಜ್ಯಪಾಲರು ರಾಷ್ಟ್ರಪಾಲರ ಬಗ್ಗೆ ಮಾತಾಡ್ಬೋದು ಇಲ್ವೋ ಅನ್ನೋದನ್ನ ತಿಳಿಕೊಳ್ದೇನೆ.
ಗಾಡಿ ಆ ಕಡೆ ಐತೆ, ನೀವು ಹುಡ್ಕಕ್ಕಾಗಲ್ಲ ಬಿಡು.
ಸೊ ಅವರು ರಾಜ್ಯದ ಮುಖ್ಯಮಂತ್ರಿಗಳ ಬಗ್ಗೆ ಮತ್ತೆ ನಮ್ಮ ಕರ್ನಾಟಕದ 6.5 ಕೋಟಿ ಎಗನೆಸ್ಟ್ ಮಾತಾಡಿದ್ದಾರೆ. ನಾವು ಅಂತ ಒಬ್ಬ ಕೆಟ್ಟ ಸಂಸದನ್ನ ನಾವು 2 ಸರಿ ಎಲೆಕ್ಟ್ ಮಾಡ್ಕೊಂಡಿದ್ವಿ ಅಂತಾನೆ ನಮ್ಗೆ ಅವಮಾನ ಆಗುತ್ತೆ ಎಂಟೈರ್ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರಕ್ಕೆ. ಅಂಡ್ ಪ್ರತಾಪ್ ಸಿಂಹ ಇನ್ನೊಂದೇನಂತಂದ್ರೆ ಪಬ್ಲಿಕ್ ಆಗಿ ಎಲ್ಲಾ ಫೀಲ್ಡ್ ಅಲ್ಲಿ ಹೋಗಿ ವರ್ಕ್ ಮಾಡೋದಿಲ್ಲ ಮನುಷ್ಯ, ಎಲ್ಲಾ ಕಡೆ ವರ್ಕ್ ಮಾಡೋದಿಲ್ಲ. ಎಲೆಕ್ಷನ್ ಹತ್ರ ಬಂದಾಗ ಹಿಂಗ್ ಕಂಕ್ರಾಕ್ಟೆಡ್ ಮಾತಾಡೋದು, ಸೊ ಒಬ್ರಿಗೊಬ್ರು ಎತ್ ಕಟ್ಟೋದು, ಒಂದ್ ಧರ್ಮ ಅದರ್ ಧರ್ಮ, ಒಂದ್ ಜಾತಿ ಒಂದೊಂದ್ ಜಾತಿ, ಒಂದ್ ಪಾರ್ಟಿ ಇನ್ನೊಂದ್ ಪಾರ್ಟಿ ಎತ್ತಿ ಕಟ್ಟೋದು.
ಕದಲುವುದಿಲ್ಲ, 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 ಕದಲುವುದಿಲ್ಲ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಹಾಕಲೇಬೇಕು, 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 ಹಾಕಲೇಬೇಕು. ಕೋಮುವಾದಿ ಪ್ರಚೋದನೆ ಹೇಳಿಕೆ ಇತ್ತು ಪ್ರತಾಪ್ ಸಿಂಹನಿಗೆ, ಕೋಮುವಾದಿ ಹೇಳಿಕೆ ನೀಡಿದ ಪ್ರತಾಪ್ ಸಿಂಹನಿಗೆ, ಗಲಭೆ ಎಬ್ಬಿಸ್ತಿರೋ ಪ್ರತಾಪ್ ಸಿಂಹನಿಗೆ, ಗಲಭೆ ಮಾಡ್ತಿರೋ ಪ್ರತಾಪ್ ಸಿಂಹನಿಗೆ, ಬಾಯಿಗೆ ಬಂದಂತೆ ಮಾತನಾಡಿದ್ರು ಪ್ರತಾಪ್ ಸಿಂಹನಿಗೆ, ಗೌರವವಿಲ್ಲದ ಪ್ರತಾಪ್ ಸಿಂಹನಿಗೆ.
ಧರಣಿ ಧರಣಿ, ಇಡೀ ರಾತ್ರಿ ಧರಣಿ, ಇಡೀ ರಾತ್ರಿ ಧರಣಿ.
ಧರಣಿ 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 ಧರಣಿ.
ಮಾತಾಡುವಾಗ ಅವಾಚ್ಯ ಪದಗಳನ್ನ ಬಳಸಿ ಕೋಮು ಗಲಭೆಗೆ ಕುಮ್ಮಕ್ ನೀಡುವಂತ ಸ್ಟೇಟ್ಮೆಂಟ್ ಮಾಡಿ ಮಾತಾಡಿದಾಗ ಸೋ ಮೋಟೋ ಕೇಸ್ ರಿಜಿಸ್ಟರ್ ಆಗ್ಬೇಕು ಅಂತ ನಾವು ಏನಪ್ಪ?
ಇಲ್ಲ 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 ಇಲ್ಲ.
ಹೌದು.
ವಿಡಿಯೋ
ಇರ್ಲಿ ಇರ್ಲಿ ಇರ್ಲಿ, ಆಯ್ತು ಮಾತಾಡ್ತಾರೆ ಅಧ್ಯಕ್ಷರು.
ಇರ್ಲಿ ಬಿಡಿ, ಇರ್ಲಿ ಬಿಡಿ ಸರ್, ನೀವೇ ತಲೆ ಕೆಡ್ಸ್ಕೊಬಿಡಿ ಸರ್, ಇಂಥ ನಡೆದಿದೆ
ನೀವ್ ಏನು ರಿಪ್ಲೈ ಮಾಡ್ಬಿಡ್ರಿ, ಅವ್ರು ಹೇಳ್ತಾರೆ, ಅವ್ರು ಹೇಳಿ ಬಿಡಿ ಫಸ್ಟ್ ಮಾತಾಡಿ.
ಸರ್.
ನೀವು ಮಾಡೋದೇ ಇಲ್ಲ ಅಂತ ಹೇಳ್ರಿ, ಅದನ್ನ ನಾವು ಒಪ್ಕೋತೀವಿ.
ಆಮೇಲೆ ಒಂದ್ ತಿಳ್ಕೊಳ್ಳಿ,
ನೀವು ಒಂದ್ ನಿಮಿಷ ರೀ, ಕರ್ನಾಟಕ ಅಲ್ಲ ಒಂದೇ ಸರ್, ಒಂದ್ ಕರ್ನಾಟಕದಲ್ಲಿ ಯಾವ ನೀವು ಅಲ್ಲ ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಬಿಡಿ ಬಿಡಿ ಲಕ್ಷ್ಮಣ್ ಅವ್ರೆ, ನಾನ್ ಬಂದ್ಮೇಲೆ ನನ್ ಜೊತೆ ಮಾತಾಡಿ, ಅಲ್ಲಿ ಬಿಡಿ. ಅವ್ರದ್ ಬಂದ್ಮೇಲೆ ನಾನ್ ಬಂದ್ಮೇಲೆ ಬಿಡಿ, ಅವ್ರದ್ ಬಿಟ್ಬಿಡಿ, ಈ ಕಡೆ ಮಾತಾಡಿ, ನಮ್ದೇನು ಇದು.
ಅಲ್ಲೆಲ್ಲ ನಿಮ್ಮ ACP ಅವ್ರಿಗೆ ಹೇಳ್ತಾ ಇದೀವಿ, ಇದು ನಾವು ಬಹಳ ತಾಳ್ಮೆಯಿಂದ ನಿಮ್ಮನ್ನ ನಿಮ್ಮ ವರ್ತನೆಯನ್ನು ನೋಡ್ತಾ ಇದೀವಿ. ಇದು it is too much, it is too much ಇದು, ರೈಟ್? ನೀವು ಬಿಜೆಪಿ ಸರ್ಕಾರದಲ್ಲಿದ್ದಾಗ ನಡ್ಕೊತಾ ಇದ್ರಲ್ಲ, ಅದೇ ರೀತಿ ನಡ್ಕೊಳ್ಳುವಂತ ಕೆಲಸವನ್ನು ಮಾಡ್ತಾ ಇದ್ರಿ. ಏನ್ ನಿಮಗೆ ಕಾನೂನು ಗೊತ್ತಿಲ್ವಾ?
ನಮ್ ಪೊಲೀಸ್ ಇಲಾಖೆ ಬಗ್ಗೆ ನಮ್ಗೆ ಭಾರಿ ಡೌಟ್ ಸ್ಟಾರ್ಟ್ ಆಗಿದೆ. ನಾವ್ ಏನೇ ಸ್ಟ್ರೈಕ್ ಮಾಡ್ರು, ಏನೇ ಗೌರವಯುತವಾಗಿ ನಡ್ಕೊಂಡ್ರು ಅಲ್ಲ. ಮತ್ತೆ ನಮಗನ್ಸಿದೆ ಏನು ಅಂತಂದ್ರೆ, ಒಬ್ಬ ಗಲಭೆ ಸೃಷ್ಟಿ ಮಾಡೋನು ಮುಖ್ಯಮಂತ್ರಿಗೆ, ಗವರ್ನರ್ಗೆ ಬಾಯಿಗೆ ಬಂದ ಮಾತಾಡ್ತಾ ಇದ್ರು ಕಾನೂನಾತ್ಮಕವಾಗಿ ಲಾಯರ್ಗಳು ಕ್ಲಾರಿಟಿ ಕೊಟ್ಟಿದ್ದು ಸಾರ್ವಜನಿಕ ತೊಂದರೆ ಆಗ್ತಾ ಇದೆ. ಇಲ್ಲಿ ಕೂತಿದೀವಿ. ಈಗ ಸಾರ್ವಜನಿಕ ಇಂಪಾರ್ಟೆಂಟಾ, ಪ್ರತಾಪ್ ಸಿಂಹ ಇಂಪಾರ್ಟೆಂಟಾ?
ಸಾರ್ವಜನಿಕರು.
ಸರ್, ಸಾರ್ವಜನಿಕರ ಹಿತಾಸಕ್ತಿ ಇಂಪಾರ್ಟೆಂಟಾ, ಒಬ್ಬ ಪ್ರತಾಪ್ ಸಿಂಹ ಇಂಪಾರ್ಟೆಂಟ್? ಯಾರು ಇಂಪಾರ್ಟೆಂಟ್? ಯಾರು ಇಂಪಾರ್ಟೆಂಟ್ ಹೇಳಿ ಸರ್, ಯಾರು ಇಂಪಾರ್ಟೆಂಟು? ಪ್ರತಾಪ್ ಸಿಂಹ ಇಂಪಾರ್ಟೆಂಟಾ? ಪೊಲೀಸ್ ಇಲಾಖೆಗೆ ಯಾಕೆ ಪ್ರತಾಪ್ ಸಿಂಹ ಇಂಪಾರ್ಟೆಂಟು?
ಮೋಸ್ಟ್ಲಿ ಕಾನೂನಿಗಿಂತ ಮೇಲಿರ್ಬೇಕು ಅನ್ನೋದಕ್ಕೆ.
ಈಗ ಒಂದ್ ಸೆಕೆಂಡ್, ನಾವು ಮೇಕೆದಾಟ್ಗೆ ಸರ್, ಮೇಕೆದಾಟ್ಗೆ ಒಂದ್ ಸೆಕೆಂಡ್, ಮೇಕೆದಾಟ್ಗೆ ಓದೋ ಯಾವುದು ಕೋವಿಡ್ ನ ವಿಚಾರದಲ್ಲಿ ನಾವು ಓದೋ ಅನ್ನೋ ಕಾರಣಕ್ಕೋಸ್ಕರ ನನ್ನ 76 ವರ್ಷಗಳ ಸುದೀರ್ಘ ರಾಜಕೀಯ ಜೀವನದಲ್ಲಿ ಭಾರತದಲ್ಲಿ ಅತ್ಯಂತ ಸ್ವಚ್ಛ ರಾಜಕಾರಣ ಮಾಡ್ಕೊ ಬಂದಿರುವ, ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿರುವ, ಎಲ್ಲ ರಾಜಕೀಯ ಪಕ್ಷಗಳು ಅತ್ಯಂತ ಗೌರವಯುತವಾಗಿ ಕಾಣುವಂತಹ siddaramaiah ಸಾಹೇಬ್ರ ಬಗ್ಗೆ ಇಲ್ಲಿನ ಪ್ರತಾಪ್ ಸಿಂಹ MP ಸೋಂಬೇರಿ ಸಿದ್ದ ಅಂತ ಏಕವಚನದಲ್ಲಿ ಅವ್ರ ಬಗ್ಗೆ ಬರೀ ಕೆಟ್ಟದಾಗಿ ಮಾತಾಡಿದ್ದಾರೆ.
ಇಲ್ಲ, ಇವಾಗ ಇದು
ಅಷ್ಟೇ ಅಲ್ಲದೆ ಕೋಮು ಗಲಭೆಯನ್ನ ಹತ್ಸುವಂತ ಕೆಲವು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ ಹುಣಸೂರಲ್ಲಿ. ಆ ವಿಚಾರವಾಗಿ ಮೈಸೂರು ಜಿಲ್ಲಾ ಕಾಂಗ್ರೆಸ್ ಅವ್ರ ವಿರುದ್ಧ FIR ಮಾಡಬೇಕು ಅಂತ ನಾವು ರಾತ್ರಿ 8 ಗಂಟೆಯಿಂದ ಇಲ್ಲಿವರೆಗೆ ನಾವು ಪ್ರತಿಭಟನೆ ಮಾಡಿದ್ವಿ. ಅದ್ರ ಮೂಲಕ ಈಗೇನು ಅಂತಂದ್ರೆ ನಾವಿಷ್ಟೇ ಹೇಳ್ತಾ ಇರೋದು, ಏನು ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಿರ್ಬೋದು, ಘನತೆವೆತ್ತ ರಾಜ್ಯಪಾಲರಿರ್ಬೋದು, ರಾಷ್ಟ್ರಪತಿಗಳಿರ್ಬೋದು, ಪ್ರಧಾನಿಗಳಿರ್ಬೋದು, ಆ ವ್ಯಕ್ತಿಯ ಹೆಸರಿಗಿಂತ ಹುದ್ದೆಗೆ ಭಾರಿ ದೊಡ್ಡ ಮಟ್ಟದ ಗೌರವ ಇದೆ. ಮತ್ತೆ ನಿರಂತರವಾಗಿ MP ಈ ತರದ ಗಲಭೆ ಸೃಷ್ಟಿಸುವಂತ ಕೆಲಸ ಮಾಡ್ತಾನೆ ಇದ್ದಾರೆ. ಅದ್ರ ಆಧಾರದಲ್ಲಿ ಇವತ್ತು ಸೆಕ್ಷನ್ ಯಾವ್ದದು
153A.
153 ಆಧಾರದಲ್ಲಿ 506 ನಾವು ಕೇಸ್ ಮಾಡಿದೀವಿ, ಇವತ್ತು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಆ ಕಂಪ್ಲೇಂಟ್ ತಗೊಂಡು DCP ಅವರು FIR ಮಾಡಿ ರಿಜಿಸ್ಟರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನ ನಾವು ಕೊಟ್ಟಿದ್ದೀವಿ. ಮತ್ತೆ ಮುಂದೆ ಪಾರ್ಟಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಏನು ಮಾಡಬೇಕು ಈ ವಿಚಾರದಲ್ಲಿ, ಯಾಕೆಂದ್ರೆ ಚುನಾವಣೆ ಬರ್ತಾ ಇರೋದ್ರಿಂದ ಈ ತರದ ಗಲಭೆ ಹೆಚ್ಚುವಂತ ಕೆಲಸಗಳಾಗ್ತಾನೇ ಇದೆ. ಅದರಿಂದ ನಾವು ಶಾಂತಿಯುತವಾದಂಥ ಹೋರಾಟದಲ್ಲಿ ಕಾಂಗ್ರೆಸ್ ನಂಬಿಕೆ ಇರುವಂಥದ್ದು, ನೈತಿಕವಾದಂಥ ಹೋರಾಟದಲ್ಲಿ ನಂಬಿಕೆ ಇರುವಂಥದ್ರಿಂದ ಈ ಹೋರಾಟವನ್ನ ಮುಂದೆ ಯಾವ ರೀತಿ ತಗೊಂಡೋಗ್ಬೇಕು ಅಂತ ಪಾರ್ಟಿ ಡಿಸೈಡ್ ಮಾಡುತ್ತೆ.
ನಮ್ಮ ಅಧ್ಯಕ್ಷರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಮುಂದಿನ ದಿನಗಳಲ್ಲಿ ಲೋಕಸಭಾ ಚುನಾವಣೆ ಬರ್ತಾ ಇರುವ ಹಿನ್ನೆಲೆಯಲ್ಲಿ ಇಡೀ ರಾಜ್ಯಾದ್ಯಂತ ಬಿಜೆಪಿಯವರು ರಿಯಲ್ ಇಶ್ಯೂಸ್ನ ಬಿಟ್ಟು ಭಾವನಾತ್ಮಕ ವಿಚಾರಗಳನ್ನು ಮುನ್ನೆಲೆಗೆ ತಗೊಂಬಂದು ಕೋಮುಗಲಭೆಯನ್ನು ಸೃಷ್ಟಿಸಿ ಓಟನ್ನು ಪಡಿಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶ. ಆ ಉದ್ದೇಶ ಇಟ್ಕೊಂಡೇ 2023 ಅಸೆಂಬ್ಲಿ ಚುನಾವಣೆಗೆ ಹೋಗಿದ್ದಿವರು. ಕರ್ನಾಟಕ ಜನರು ಇವತ್ತಿನ ಪರಿಸ್ಥಿತಿನಲ್ಲಿ ಬಹಳ ಬುದ್ಧಿವಂತಿದ್ದಾರೆ. ಇವರ ಯೋಗ್ಯತೆ ಏನು? ಬರಗಾಲ ಬಂದು ಜನರು ಸತ್ತರಿಸ್ತಾ ಇದ್ದಾರೆ, ರೈತರ ಸಮುದಾಯ ಸಾಯ್ತಾ ಇದೆ. ಒಂದು ನಯಾ ಪೈಸಾ ಕೊಡುವಂಥ ಕೆಲಸವನ್ನು ಮಾಡಲಿಲ್ಲ. ಇದೇ ಪ್ರತಾಪ್ ಸಿಂಹ ಪಾಸ್ಗಳನ್ನು ಕೊಟ್ಟು ಪಾರ್ಲಿಮೆಂಟ್ ಒಳಗಡೆ ನುಗ್ಗಿಸಿದ್ದಂಥ ವ್ಯಕ್ತಿ ಇಲ್ಲಿವರೆಗೂ ಬಂದು ಪಾಸ್ನ ಯಾರು ಕೊಟ್ಟಿದ್ದು, ಯಾರು ಇವ್ರಿಗೂ ಅವ್ರು ಏನು ಸಂಬಂಧ ಅನ್ನೋದ್ರ ಬಗ್ಗೆ ನಾವು ಒಂದು ಸ್ಟ್ರೈಕ್ ಮಾಡಿದ್ರು ಮಾಧ್ಯಮಗಳ ಮುಂದೆ ಬಂದು ಕ್ಲಾರಿಫಿಕೇಶನ್ ಕೊಡುವಂಥ ಕೆಲಸವನ್ನು ಮಾಡಲೇ ಇಲ್ಲ. Pratap Simha is very popular to create communal
violence.
violence. ಅದ್ರ ಬೇಸಿಸ್ ಮೇಲೆ ಮುಂದಿನ ದಿನಗಳಲ್ಲಿ ಏನಾದರೂ 2024ರ ಚುನಾವಣೆಯಲ್ಲಿ ಗೆಲ್ಲಬಹುದಾ ಅನ್ನುವಂಥದ್ದು ಒಂದು ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿಕೊಂಡಿರೋದು. ಜನಗಳು ಬಹಳ ಬುದ್ಧಿವಂತರಿದ್ದಾರೆ. ಇವನ ಯೋಗ್ಯತೆಗೆ ಏನು ಅವ್ರು ಚಾಲೆಂಜ್ ಮಾಡಿದ್ದಾರೆ, 40 ವರ್ಷದ ರಾಜಕಾರಣದಲ್ಲಿ ಸಿದ್ದರಾಮಯ್ಯನವರು ಏನು ಕಡ್ದು ಕಟ್ಟೆ ಹಾಕಿದ್ದಾರೆ ಅಂತ, ನೀನು ಏನು ಕಡ್ದು ಕಟ್ಟೆ ಹಾಕಿದ್ದೆ 9.5 ವರ್ಷದಲ್ಲಿ ಅನ್ನುವಂಥದ್ದು ದಯಮಾಡಿ ವೈಟ್ ಪೇಪರಲ್ಲಿ ನಂಬರ್ 1 2 3 4 ಅಂತ ಬಿಡುಗಡೆ ಮಾಡಪ್ಪ. ಅಟ್ಲೀಸ್ಟ್ ಮಾಧ್ಯಮಗಳ ಮುಂದೆ ಆದ್ರೂ ಬಂದು ನಾನು ಇದನ್ನು ಕಟ್ಟಿದೆ, ಅದನ್ನು ಕಟ್ಟಿದೆ, ಇದನ್ನು ತಂದೆ, ಇಷ್ಟು ಕೋಟಿ ತಗೊಂಬಂದೆ ಅನ್ನುವಂಥದ್ದು ಹೇಳುವಂಥ ಕೆಲಸ ಆದರೂ ಮಾಡಲಿ. ನಾನು ಏನು ಮಾಡಿದ್ದೀನಿ, ನಾನು ಜನಗಳಿಗೆ ಗೊತ್ತು, ಜನಗಳು ಏನು ಜನಗಳಿಗೆ ಗೊತ್ತು ಹೇಳಪ್ಪ. ನಾವು ಮಾಡೋ ಕಾರ್ಯಕ್ರಮ ನಂದು ಅಂತ ಹೇಳ್ಕೊಂಡು ಊರೆಲ್ಲ ತಿರುಗಾಡ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ. ಅದರಿಂದ ಇದ್ರ ವಿರುದ್ಧ, ಇವನ ವಿರುದ್ಧ FIR ಆಗಬೇಕು. ಈ ರೀತಿ ಸುಮ್ಮನೆ ಮಾನ್ಯ ಸಿದ್ದರಾಮಯ್ಯನವ್ರನ್ನ ಪದೇ ಪದೇ ಭಾಳ ಕೇವಲವಾಗಿ ಮಾತಾಡುವಂಥದ್ದು, ಸಿಂಗ್ಯುಲರ್ ಆಗಿ ಮಾತಾಡುವಂಥದ್ದು, ಆಧಾರರಹಿತವಾಗಿ ಆರೋಪ ಮಾಡುವಂಥದ್ದು, ಈ ಹಿಜಾಬ್ ವಿಚಾರದಲ್ಲಿ ಸಿದ್ದರಾಮಯ್ಯನವ್ರಿಗೂ ಮತ್ತು ಮುಸ್ಲಿಮ್ಸ್ಗೂ ಮತ್ತು ಇನ್ಯಾರಿಗೂ ತಂದಿಕ್ಕುವಂಥ ಕೆಲಸವನ್ನು ಮಾಡುವಂಥದ್ದು, ಇದೆಲ್ಲ ಕರಗತ ಮಾಡ್ಕೊಂಡಿರುವಂಥ ವ್ಯಕ್ತಿ ಈ ಪ್ರತಾಪ್ ಸಿಂಹ. ಇವ್ರ ವಿರುದ್ಧ ಕೇಸ್ ದಾಖಲಾಗೋದು ಅಂತದ್ದು ಒಂದೇ ಅಲ್ಲ, ಮುಂದಿನ ದಿನಗಳಲ್ಲಿ ಜನಗಳು ಇವರಿಗೆ ತಕ್ಕ ಪಾಠ ಕಲಿಸುವಂಥ ಕೆಲಸವನ್ನು ಮಾಡ್ತಾರೆ. ನಾವು ಯಾವುದೇ ಕಾರಣಕ್ಕೂ ಯಾವತ್ತೂ ನಮ್ಮ ಸರ್ಕಾರ ಇದ್ರೂ ಶಾಂತಿಯುತವಾಗಿ ಪ್ರತಿಭಟನೆ ಮಾಡಿದ್ದೀವಿ. ಇಲ್ಲಿ ಅವರ ರೀತಿಯಲ್ಲಿ ಗೂಂಡಾವರ್ತನೆಯನ್ನು ನಾವು ಪ್ರದರ್ಶನ ಮಾಡುವಂಥ ಕೆಲಸವನ್ನು ಮಾಡಿಲ್ಲ. ಆದರೆ ಜನಸಾಮಾನ್ಯರಿಗೆ ಒಂದು ತಾಳ್ಮೆ ಇದೆ, ಒಂದು ಪೇಷನ್ಸ್ ಇದೆ. ಈ ಪ್ರತಾಪ್ ಸಿಂಹ ಅವನಿಗೆ ಎಲ್ಲಿ ಬೇಕಾದ್ರೂ ಏನು ಬೇಕಾದ್ರೂ ಕಾರ್ಯಕರ್ತರು ಮಾಡಬಹುದು. ಅದು ಮಾಡುವಂಥದ್ದಕ್ಕೆ ನಾವು ಅವಕಾಶ ಕೊಡಬಾರ್ದು. ಕೊಡುವಂಥದ್ದು ನಾವು ಯಾವುದೇ ಕಾರಣಕ್ಕೂ ನಮ್ಮ ಕಾರ್ಯಕರ್ತರಿಗೆ ಕರೆಯನ್ನು ಕೊಟ್ಟಿದ್ದೀವಿ, ನೀವು ಸೌಜನ್ಯದಿಂದ ವರ್ತಿಸುವಂಥ ಕೆಲಸವನ್ನು ಮಾಡಿ, ಲೀಗಲ್ಲಾಗಿ ನಾವೇನು ಮಾಡಬೇಕು ಅದು ಮಾಡುವಂಥ ಕೆಲಸವನ್ನು ಮಾಡ್ತೀವಿ ಅಂತ ಹೇಳಿದ್ದೀವಿ. ಪ್ರತಾಪ್ ಸಿಂಹ ಅವ್ರಿಗೆ ನಾವು ಮತ್ತೆ ವಾರ್ನ್ ಮಾಡ್ತಾ ಇದ್ದೀವಿ, ದಯಮಾಡಿ ಪ್ರತಾಪ್ ಸಿಂಹ, ನೀನು ಅದು ಏನು ಕೆಲಸ ಮಾಡಿದ್ದೀ ಅದರ ಆಧಾರದ ಮೇಲೆ ಚುನಾವಣೆಗೆ ಹೋಗು.
ಬೆಳಿಗ್ಗೆ ಬರಕ್ ಹೇಳಿ ಸರ್.
ಈಗ ಕಾಂಗ್ರೆಸ್ನವರು ವೈಯಕ್ತಿಕವಾಗಿ ನನ್ನ ಮೇಲೆ ದಾಳಿ ಮಾಡ್ತಾ ಇದಾರೆ ಅಂತ ಹೇಳಿ ಈ ತರ ದಾಳಿ ಮಾಡ್ತಾ ಆರೋಪ
ನೀನು ಬೆಳಗ್ಗೆನೆ ಬಾಪ್ಪ, ಯಾವ್ದು ವೈಯಕ್ತಿಕವಾಗಿ ಅದನ್ನೇ ಪ್ರತಾಪ್ ಸಿಂಹ ಅವರು ಮಾತಾಡುವಂಥದ್ರಲ್ಲಿ 100ರಲ್ಲಿ 99 ಸುಳ್ಳುಗಳಿರ್ತವೆ. ನಾನು ನಿಮ್ಮ ನೇರವಾಗಿ ನಿಮ್ಮ ಪತ್ರಕರ್ತರನ್ನ ಕೇಳ್ತೀನಿ, ಯಾವತ್ತಾದ್ರೂ ಕೂತು ಪ್ರೆಸ್ ಮೀಟ್ ಮಾಡಿ ಕ್ವಶನ್ ಅಂಡ್ ಆನ್ಸರ್ಗೆ ಏನಾದರೂ ಆನ್ಸರ್ ಮಾಡಿರುವಂಥ ವ್ಯಕ್ತಿ ನಾನು ಯಾವತ್ತಾದ್ರು ಒಂದು ದಿವಸ ಟೇಬಲ್ ಮೇಲೆ ನಿಮ್ಮ ಲೋಗೋನ ಇಟ್ಟು ಪ್ರತಾಪ್ ಸಿಂಹ ಯಾವತ್ತಾದ್ರು ಪ್ರೆಸ್ ಮೀಟ್ ಮಾಡಿದಾರೆ ನೋಡಿ, ಈ ಥರ ನಿಂತ್ಕೊಂಡು ಹೇಳ್ಬಿಟ್ಟು ಜಾಗ ಖಾಲಿ ಮಾಡುವಂಥ ಏನೋ ಪ್ರಶ್ನೆಗಳು ತಗೊಳ್ಳುವಂಥ ವ್ಯವಸ್ಥೆ ಇದೆಯಾ? ಯಾರೋ ಒಬ್ಬರು ಇಲ್ಲ ಇಬ್ಬರು ಕೇಳ್ತಾರೆ ಅಷ್ಟೇ ಪ್ರಶ್ನೆನ ನಿರಂತರವಾಗಿ. ನಿಮಗೆಲ್ಲರಿಗೂ ಪ್ರಶ್ನೆ ಕೇಳುವಂಥ ವ್ಯವಸ್ಥೆ ಅವರಲ್ಲಿದೆಯಾ? ಇಲ್ಲಲ್ಲ. ಪ್ರತಾಪ್ ಸಿಂಹ ಏನು ಅನ್ನುವಂಥದ್ದು ನಾಳೆನೇ ಬರ್ತೀವಿ ನಾವು. ಸಿದ್ದರಾಮಯ್ಯನವರು ಬರೀ 40 ವರ್ಷದಲ್ಲಿ ಏನು ಮಾಡಿದ್ರು ಅಂತಲ್ಲ, 5 ವರ್ಷದಲ್ಲಿ 2013ರಿಂದ 18ರವರೆಗೂ ಮೈಸೂರಿಗೆ ಏನು ಕೊಟ್ಟರು ಅನ್ನುವಂಥದ್ದು ನಮ್ಮ ದಾಖಲೆಗಳ ಸಮೇತ ಸಾಕಷ್ಟು ಸಾರಿ ಬಂದಿದ್ದೀವಿ. ನೀವೇನು ತಗೊಂಬಂದಿದ್ರೆ, ನೀವೇನು ಕೊಟ್ರಿ ನಿಮ್ಮ ಸರ್ಕಾರ ಇದ್ದಾಗ ಅನ್ನುವಂಥದ್ದು ಹೇಳಿ, ಅದನ್ನೇ ನಾವು ಕೇಳ್ತಾ ಇರೋದು. ಈ ಕೋಮು ಗಲಭೆ ಮೂಲಕ ಚುನಾವಣೆ ಗೆಲ್ತೀವಿ, ಎರಡು ಬಾರಿ ಸಕ್ಸಸ್ ಆಗಿದ್ದೀವಿ, 2024ರಲ್ಲೂ ಅದು ರಿಪೀಟ್ ಮಾಡ್ತೀವಿ ಅನ್ನುವಂಥದ್ದು ಬಿಟ್ಬಿಡಿ, ಸರಿ ಆಗಲ್ಲ ಅದು. 2023ರಲ್ಲಿ ಯಾವ ರೀತಿ ನಿಮಗೆ ಬುದ್ಧಿ ಕಲಿಸೋದು ಅದೇ ರೀತಿ ಬುದ್ಧಿ ಕಲಿಸುವಂಥ ಕೆಲಸವನ್ನು ಮಾಡ್ತಾರೆ. 2024ಕ್ಕೆ 100ಕ್ಕೂ 100ರಷ್ಟು ನಿನ್ನ ಮನೆಗೆ ಹೋಗುವಂಥದ್ದು ಖಚಿತ.
ನಮಸ್ಕಾರ, ನಾನು ಜೆ ಆನಂದ, ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ. ಮಾನ್ಯ ಮುಖ್ಯಮಂತ್ರಿಗಳು ಅವರು ಇಡೀ ಎಲ್ಲ ಮನುಕುಲಕ್ಕೆ ಬಹಳ ಇಷ್ಟ. ಇಂಟೈರ್ ಕರ್ನಾಟಕಕ್ಕೆ 6.5 ಕೋಟಿ ಜನಕ್ಕೆ ಮನುಕುಲಕ್ಕೆ ಬಹಳ ಇಷ್ಟವಾದ ವ್ಯಕ್ತಿ ಅಂದ್ರೆ ಮಾನ್ಯ ಸಿದ್ದರಾಮಯ್ಯನವರು. ಸೊ ಅವ್ರ ಬಗ್ಗೆ ಸದನದಲ್ಲಿ ಪಿನ್ ಡ್ರಾಪ್ ಸೈಲೆಂಟ್ ಇರುತ್ತೆ. 224 ಜನ MLAಗಳು ಮತ್ತೆ ಮಾನ್ಯ MLCಗಳು ಎಲ್ಲರೂ ಕೂಡ ಏನೇ ಮಾತಾಡಿದ್ರು ಮಾನ್ಯ ಮುಖ್ಯಮಂತ್ರಿಗಳು ಮಾತಾಡುವಾಗ ಪಿನ್ ಡ್ರಾಪ್ ಸೈಲೆಂಟ್ ಇರ್ತಾರೆ. ಅದೇ ರೀತಿ ಸೊ ಮಾನ್ಯ ಯಡಿಯೂರಪ್ಪನವರು ಕೂಡ ಬಹಳ ಗೌರವಿಸ್ತಾರೆ ಮಾನ್ಯ ಮುಖ್ಯಮಂತ್ರಿಗಳ ಒಂದು ಕೆಲಸದ ಕಾರ್ಯವೈಖರಿಗೆ. ಈ ಪ್ರತಾಪ್ ಸಿಂಹ ಏನು ಹಂಗಾರೆ ಮೊದಲು BJPಯವರು ಯಾರನ್ನು ಇಲ್ಲಿ MP ಆಗಿರ್ಲಿಲ್ವಾ? ಅವ್ರು ಯಾರು ಹೀಗೆ ಮಾತಾಡ್ತಿದ್ರ? Pratap Simha is IQ fellow, so IQ person. He don't want to work in the field, he don't want to go anywhere in Mysuru Kodagu Lok Sabha ಕ್ಷೇತ್ರ, he don't want to travel. So he is talking ಬರೀ ಓನ್ಲಿ ಕಮ್ಯುನಿಕೇಶನ್ ಅಲ್ಲಿ ಮಾತಾಡಿ he want to become a MP. So communication ಅಲ್ಲಿ ಅಂತ ಅಂದ್ರೆ ಸೊ ಎಲ್ಲೂ ಹೋಗಿ ಜನಗಳ ಕಷ್ಟ ಕೇಳೋದಿಲ್ಲ, ಸುಖ ಕೇಳೋದಿಲ್ಲ, ಒಬ್ಬರು ಫಂಕ್ಷನ್ಗೆ ಹೋಗೋದಿಲ್ಲ, ಅಥವಾ ಒಬ್ಬರು ಸಾವಿಗೆ ಹೋಗಲ್ಲ, ನೋವಿಗೆ ಹೋಗಲ್ಲ, ಒಂದು ಕೆಲಸ ಡೆವಲಪ್ಮೆಂಟು ಕೂಡ ಮಾಡಲ್ಲ.